ಸಾಹೇಬ್ರೆ, ಹುಬ್ಬಳ್ಳಿ ಧಾರವಾಡ.
ನಮ್ಮ ಹುಬ್ಬಳ್ಳಿ ಧಾರವಾಡಕ್ಕೆ ನಮ್ಗೆ ಕಾಂಗ್ರೆಸ್ ಬರ್ಬೇಕವ್ರಿ.
ಹ್ಮ್
ಕಾಂಗ್ರೆಸ್ಸಿಂದ ಇರೋದು ರೀ. ನಾವು ಬಡವ್ರು, ನಾವು ಏನು ಶ್ರೀಮಂತರು, ನಾವು ದುಡಿದು ಮಾಡ್ಕೊಂಡಿದ್ವಿ ಎಲ್ಲ ಇವ್ರಿಗೂ. ನಾವು ಕಾಂಗ್ರೆಸ್ಸಿಂದ ಇವ್ರು ಬರ್ಬೇಕು ರೀ.
ಹ್ಮ್
ಬಂದ್ರೆ ಒಳ್ಳೇದಾಕತಿ. ಒಟ್ಟು ಇವ್ರಿಂದ ನಮ್ಗೆ ಇದಾಕತಿ. ಈಗ ಇದ್ದ ಮಗನೂ ಇದು ಮಿಲ್ಟ್ರಿ ಆಗಿತ್ತು ರೀ, ಅವನು ಮಿಲ್ಟ್ರಿ ಆಗಿತ್ತು ರೀ, ಅವನು ಫೇಲಾಗ್ಯಾನ.
ಹ್ಮ್
ಫೇಲಾಗ್ಯಾನ ಇಲ್ಲೇ ಹಾಕಿ ಇಲ್ಲೇ ಅದಕ್ಕೆ ಸಮಾಧಿ ಇನ್ನೂ ಕಟ್ಟಿಲ್ಲ ರೀ ಅದು. ಅವ್ನು ಫೇಲಾದಿಂದ ನಾವು ಮನೆ ಹಿಡ್ದೆ ಏನು ಮಾಡೋದು, ನಮ್ಮ ಟೈಮ್ ಮಾಡ್ಯಾನ. ಒಟ್ಟು ನಾವು ಕಾಂಗ್ರೆಸ್ ಪಕ್ಷದಾಗ ಇದ್ದಾರೆ ಕಾಯಂ, ಅದ ಪಕ್ಷದ ಮಂದಿ ನಾವು ಯಾವಾಗಲೂ ತಳದಿಂದ ನಮ್ಮ ಮನೆತನ ಅದ್ರ ಬಂದೈತಿ.
ಜೋಶಿ ಏನು ಕೆಲಸ ಮಾಡಿಲ್ವಾ ಇಲ್ಲಿ ಹುಬ್ಬಳ್ಳಿ ಧಾರವಾಡ?
ಏ ಇಲ್ಲ ತಮ್ಮಂದೇ ಇಲ್ಲ ಬಿಡ್ರಿ, ನಾವು ನಮ್ಮ ಕಡೆಗೆ ಲಗತ್ತಿಗೆ ಅದಿಲ್ಲ, ನಾವು ದೋಷಿ ಅನ್ನೋದೇ ಗೊತ್ತಿಲ್ಲ ಇಲ್ಲಿ.
ಹ್ಮ್ ಬಂದಿಲ್ಲ ಬೈ ನಿಮ್ಮ ಊರಿಗೆ ಜೋಶಿ?
ಏ ನಮ್ಮ ಊರಿಗೆ ಲಗತ್ತಿಗೆ ಆದಿಲ್ಲ, ಅವ್ರು ಬಂದೂ ಇಲ್ಲ. ತಿದ್ದಿದ್ದು ಹೇಳ್ಬೇಕು ರೀ ನಾವು. ಒಟ್ಟು ಬಂದೇ ಇಲ್ಲ ರೀ ಅವ್ರು, ಬರಲ್ಲ ದೋಷಿ ಅವ್ರು. ಇಷ್ಟ ಮತ್ತೇನು ಐತ್ರಿ ಅದು?
ಗ್ಯಾರಂಟಿ ಯೂಸ್ ಆಗ್ತೈತಿ, ಉಪಯೋಗ ಆಗ್ತೈತಿ ನಿಮಗೆ?
ಯಾವ್ದಂದ್ರಿ?
ಗ್ಯಾರಂಟಿ ಯೋಜನೆಗಳು ಈಗ ಮಹಾಲಕ್ಷ್ಮಿ, ಕರೆಂಟ್ ಫ್ರೀ ಅವೆಲ್ಲ.
ಗ್ಯಾರಂಟಿ ಹಾಂ ಬರ್ತಾವೆ, ಬಂದಾವ ಬಂದಾವ, ಎಲ್ಲ ಬಂದವ್ರಿ. ಅವು ಕರೆಂಟ್ ಫ್ರೀ ಬಂದೈತಿ, ಇದು ಬಂದವ್ರಿ, ಎಲ್ಲ ಬಂದಾವ. ಬಂದಿದ್ದು ಬಂದಿತ್ತು ಅಂತ ಹೇಳ್ಬೇಕು ರೀ, ಹೌದು ರೀ. ಎಲ್ಲ ಕೆಲಸ ಚಲೋ ಮಾಡ್ಯಾರ ಇವ್ರು ಮಾಡ್ಯಾರ. ಅವ್ರು ಬಂದಾಗ ಏನು ಕೆಲಸ ತೊಗೊಂಡಿಲ್ಲ ಬಿಡ್ರಿ. ನಮ್ಮ ಹಳ್ಳಿ ಹೊಳ್ಳೆ ನೋಡಿಲ್ಲ ಯಾರು, ಹಳ್ಳಿ ಕಟ್ಟಿಗೆ ಮಂದಿ ಇಂಥ ಹೊಳ್ಳೆ ನೋಡಿಲ್ಲ. ಇದ್ದಿದ್ದು ಹೇಳ್ಬೇಕಂದ್ರೆ.
ಹಾಗಾಗಿ ಕಾಂಗ್ರೆಸ್ ಬರಬೇಕು ಅಂತ.
ಬರ್ಬೇಕು ರೀ, ಮತ್ತು ಬಂದ್ರೆ ಒಳ್ಳೇದು ರೀ.
ಈಗ ರೈತರು ಸಾಲ ಮನ್ನಾ ಮಾಡ್ತೀವಿ ಅಂತ ಹೇಳಿದ್ದಾರೆ ಕಾಂಗ್ರೆಸ್ ಸೆಂಟ್ರಲ್ ಅಲ್ಲಿ ಅಧಿಕಾರಕ್ಕೆ ಬಂದ್ರೆ, ಏನಂತೀರಿ ಅದಕ್ಕೆ? ಈಡೇರಿಸ್ತಾರೆ ಅಂತ ಅನ್ಸುತ್ತೆ ನಿಮಗೆ?
ಮಾಡ್ಬೋದು ರೀ. ಮತ್ತು ಅವರು ಏನು ಕೆಲಸ ಮಾಡೋಕೆ ಅವ್ರು ಹಮ್ಮಿರ್ತಾರೆ, ನಮ್ಗೇನು ಗೊತ್ತಾಗತ್ತೆ ರೀ.
ಹಾ
ಅಲ್ಲ ಮಾಡ್ತಾರಂದ್ರೆ ಮಾಡ್ಬೋದು ರೀ. ಮತ್ತು ಇರ್ತದೆ ತಗೋರಿ ಹಂಗೆ.
ಹ್ಮ್ ಹ್ಮ್
ಮತ್ತು ವಿಡಿಯೋದಾರು ಏನಂತಾರೆ ರೀ, ಅತ್ತಾಗೂ ಹೊಡಿತಾರೆ ಇತ್ತಾಗ ಹೊಡಿತೀರಿ ನೀವು, ನಿಮ್ಮದು ಲೆಕ್ಕ ರೀ ಅದು.
ಹ್ಮ್ ನಿಮ್ಮ ಪ್ರಕಾರ ಹುಬ್ಳಿಯಲ್ಲಿ ಕಾಂಗ್ರೆಸ್ ಬರುತ್ತೆ ಅಂತ?
ಬರ್ಬೇಕಂತ ನಾವು ಅಂತೇವೆ ರೀ.
ಹ್ಮ್ ಹ್ಮ್
ನಮ್ಮ 10 ಮಂದಿದು ದೈವ ಕೊಡೋದು ಹೆಂಗೆ ಹೋಗ್ತೈತಿ ಹೇಳಕ್ಕೆ ಬರಂಗಿಲ್ಲ ರೀ.
ಹ್ಮ್ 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 ಹ್ಮ್
10 ಮಂದಿ ದೈವದ್ದಲ್ರಿ ಅದು. ಸಾವಿರಕ್ಕೂ ಅಷ್ಟು ಜನದ್ದು ಹೆಂಗೆ ಇರ್ತೈತಿ ಹೇಳಕ್ಕೆ ಬರಂಗಿಲ್ಲ. ಮೋಡ ಹಾಕು ಮುಂದೆ ಮೋಡ ಹೆಂಗೆ ಇರ್ತೈತಿ ಹಂಗೆ ಗೊತ್ತಾಗೋಲ್ಲ.
ಮೋದಿ ಸರ್ಕಾರದ ಬಗ್ಗೆ ಏನಂತೀರಿ ಸಾಹೇಬ್ರೆ ನೀವು?
ಮೋದಿ ಸರ್ಕಾರ ಏನು ರೀ, ಬರೀ ಅವರು ಚಲೋನಾ ಏನು ಹಂಗೆ ಅವರು ಚಲೋನ, ಅವ್ರೇನು ಒಳ್ಳೆಯದಲ್ಲ ಅನ್ನಂಗಿಲ್ಲ, ಅವರು ಚಲೋನ. ಆದ್ರಪ್ಪ ಅವರು ದೊಡ್ಡ ದೊಡ್ಡ ಮಂದಿದ್ದು ಹತ್ತಿ ಎಲ್ಲ ಮಾಡಾರ ಅವ್ರು. ಬಡವ್ರದ್ದು ಸಲ ಇಲ್ಲ, ಬಡವ್ರಿಗೆ ಸಲ ಎಲ್ಲ ಐತ್ರಿ.
ಬಡವ್ರಿಗೆ ಏನ್ ಮಾಡಿಲ್ಲ.
ಇಲ್ಲಿ ಬಂದೇ ಇಲ್ಲಲ್ಲ ಅವ್ರು, ಯಾರು ಬಂದೇ ಇಲ್ಲ. ಇಲ್ಲಿ ಆರ್ಸಿ ಬಂದಾರು ಬರೋದಿಲ್ಲ ನಮ್ಮ ಕಡೆಗೆ. ಆರ್ಸಿ ಬಂದಾರ ಅವ್ರು ಬರ್ಬೇಕ್ರೆ. ಬಂದ್ರೆ ಏನು ಬಿಡ್ರಿ, ನಾವು ಕಾಯಂ ಮೊದಲಾಕ BJP ಇದ್ದಾರೆ ನಾವು. ಇಷ್ಟು ಇದ್ದಿದ್ದು ಹೇಳ್ತೇವೆ ನಾವು. ಪರ BJP ಇದ್ದಾರೆ ಗಪ್ಪನ ಈಗ ಏನು ಕಾಂಗ್ರೆಸ್ಸಿಗೆ ತೊಗೊಂಡ್ರು ನಮ್ಮನಿಗೆ. ಬಟ್ BJPನೇ ರೀ ನಾವು. ಸರ್ವಂದ್ರದಾಗೂ BJP ಇದ್ದವ್ರಿ. ನಮ್ಮ ಹುಡುಗ ಪೇಲಾಂದಿಂದ ಇತ್ತಾಗ ಒಳ್ಳೆ ಆತು. ಮತ್ತೇನೈತಿ ಹೇಳೋದನ್ನು.